ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಇದು ವಾರದ ವಿಚಾರ. ಮೇ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹದಿಹರೆಯದ ವೇದಾಂತ್ ಅಗರ್ವಾಲ್ ಎಂಬಾತ ತನ್ನ ಐಷಾರಾಮಿ ಕಾರನ್ನ ಅತಿ ವೇಗದಿಂದ ಚಲಾಯಿಸಿ ಅಪಘಾತ ನಡೆಸಿ ಇಬ್ಬರು ಅಮಾಯಕರ ಸಾವಿಗೆ ಕಾರಣನಾಗಿದ್ದ. ದಿನಕ್ಕೊಂದು ತಿರುವು ಪಡಿತಾ ಇರೋ ಈ ಪ್ರಕರಣ ಭಾರತದ ನ್ಯಾಯಾಂಗ ವ್ಯವಸ್ಥೆಯ ದೊಡ್ಡ ಅಣಕದ ಹಾಗೆ ಕಂಡುಬಂದಿದೆ. ಆತನನ್ನ ಬಂಧಿಸಿದ ಹದಿನೈದು ಗಂಟೆಗಳ ಒಳಗೆ ಜಾಮೀನು ನೀಡಲಾಗಿತ್ತು. ಆತನ ತಂದೆ ವಿಶಾಲ್ ಅಗರ್ವಾಲ್ರಿಂದ ನೇಮಿಸಲ್ಪಟ್ಟಿರುವಂತಹ ಖ್ಯಾತ ಸೆಲೆಬ್ರಿಟಿ ವಕೀಲ ಪ್ರಶಾಂತ್ ಪಾಟೀಲ್ ಗೌರವಾನ್ವಿತ ನ್ಯಾಯಾಧೀಶರು ಸಾಕಷ್ಟು ಕರುಣಾಮಯಿಯಾಗಿ ಜಾಮೀನು ನೀಡಿದ್ದಾರೆ ಅಂತ ಹೇಳಿದರು. ವೇದಾಂತ್ ಅಗರ್ವಾಲ್ಗೆ ಜಾಮೀನು ನೀಡಿದ ಷರತ್ತುಗಳು ಕೂಡ ನ್ಯಾಯಾಧೀಶರು ಎಂಥ ಕರುಣಾಮಯಿಯಪ್ಪ ಅಂತ ನಮ್ಮ ಹುಬ್ಬೇರಿಸುವ ಹಾಗೇನೇ ಇವೆ ಅನ್ನಿ. ರಸ್ತೆ ಅಪಘಾತಗಳ ಕುರಿತು ಮುನ್ನೂರು ಪದಗಳ ಪ್ರಬಂಧವನ್ನು ಬರೆಯಲು ಮತ್ತು ಸಂಚಾರ ಜಾಗೃತಿ ಫಲಕಗಳನ್ನು ರಚಿಸಲು ವೇದಾಂತ್ಗೆ ಹೇಳಲಾಯಿತು. ಹಾಗೆಯೇ ಅವನಿಗೆ ಜುವೈನಲ್ ಜಸ್ಟಿಸ್ ಬೋರ್ಡ್ ಎರಡು ವಾರಗಳ ಕಾಲ ಟ್ರಾಫಿಕ್ ಪೊಲೀಸ್ ಅಧಿಕಾರಿಯೊಂದಿಗೆ ಕೆಲಸ ಮಾಡೋಕೆ ಮತ್ತು ಮನೋವೈದ್ಯಕೀಯ ಸಮಾಲೋಚನೆಗೆ ಹಾಜರಾಗಲು ಕೂಡ ಕೇಳಿಕೊಂಡಿದೆ. ಐಷಾರಾಮಿ ಕಾರಿನಲ್ಲಿ ಪಾನಮತ್ತನಾಗಿ ಅತಿ ವೇಗದ ಚಾಲನೆ ಮಾಡಿ ಇಪ್ಪತ್ನಾಲ್ಕು ವರ್ಷ ವಯಸ್ಸಿನ ಇಬ್ಬರು I T ಉದ್ಯೋಗಿಗಳ ಸಾವಿಗೆ ಕಾರಣವಾದ ವ್ಯಕ್ತಿಗೆ ಮನೋವೈದ್ಯಕೀಯ ಸಮಾಲೋಚನೆಯಷ್ಟೇ ಶಿಕ್ಷೆ. ವಾಹ್, ಹೇಗಿದೆ ನೋಡಿ ನ್ಯಾಯ. ಇಷ್ಟೇ ಅಲ್ಲ, ಭೂಗತ ಜಗತ್ತಿನ ಸಂಪರ್ಕ ಹೊಂದಿರುವಂತಹ ಅವನ ಅಜ್ಜನ ಭರವಸೆ ಮೇರೆಗೆ ಅವನಿಗೆ ಬಾಲಾಪರಾಧಿ ನ್ಯಾಯಾಲಯ ಕೂಡ ಜಾಮೀನು ನೀಡಿತ್ತು. ಎರಡು ಸಾವಿರದ ಒಂಬತ್ತರಲ್ಲಿ ಶಿವಸೇನೆಯ ಅಜಯ್ ಭೋಸಲೆಯನ್ನು ಕೊಲ್ಲಲು ದರೋಡೆಕೋರ ಛೋಟಾ ರಾಜನ ಶೂಟರ್ಗೆ ಗುತ್ತಿಗೆ ನೀಡಿದ್ದಕ್ಕಾಗಿ ಈ ವೇದಾಂತ್ ಅಗರ್ವಾಲ್ ಅಜ್ಜ ಸುರೇಂದ್ರ ಕುಮಾರ್ ಅಗರ್ವಾಲ್ ಈಗಲೂ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ ಅಂತ ಸಿಬಿಐ ಮೂಲಗಳನ್ನು ಉಲ್ಲೇಖಿಸಿ india ಟುಡೇ ವರದಿ ಮಾಡಿದೆ. ನಮ್ಮ ನ್ಯಾಯಾಂಗದ ಶೋಚನೀಯ ಸ್ಥಿತಿ ಏನಂದ್ರೆ, ಶ್ರೀಮಂತ ಅಪ್ರಾಪ್ತ ಹುಡುಗ ಯಾವುದೇ ನೋಂದಣಿ ಮತ್ತು ಡ್ರೈವಿಂಗ್ ಲೈಸೆನ್ಸ್ ಕೂಡ ಇಲ್ಲದೆ ಐಷಾರಾಮಿ ಪೋರ್ಷೆ ಟೇಕಾನ್ ಕಾರನ್ನ ಓಡಿಸಿದ್ರೆ ಕ್ಷಣಾರ್ಧದಲ್ಲಿ ಜಾಮೀನು ಸಿಗತ್ತೆ. ವೇದಾಂತ್ ಅಗರ್ವಾಲ್ ಮಾರ್ಚ್ನಿಂದಲೇ ಈ ನೋಂದಣಿಯಾಗದ ಕಾರನ್ನ ಅದರ ಗರಿಷ್ಠ ವೇಗದಲ್ಲಿ ಓಡಿಸ್ತಾ ಇದ್ದ ಅನ್ನೋ ವರದಿಗಳಿವೆ. ಕುಡಿದು ವಾಹನ ಚಲಾಯಿಸುವಾಗ ವಾಹನವನ್ನ ಹೇಗೆ ನಿಯಂತ್ರಿಸಬೇಕು ಅನ್ನೋ ಅರಿವೂ ಇಲ್ಲದೆ ಇಬ್ಬರು ಅಮಾಯಕರ ಸಾವಿಗೆ ಆತ ಕಾರಣನಾಗಿದ್ದಾನೆ. ಆದಾಗ್ಯೂ ದುಃಖದ ಭಾಗ ಏನಂದ್ರೆ, I P C section ಮುನ್ನೂರ ನಾಲ್ಕು ಎ ಅಡಿಯಲ್ಲಿ, ಅಂದ್ರೆ ನಿರ್ಲಕ್ಷ್ಯದಿಂದ ಸಾವಿಗೆ ಕಾರಣವಾದ ನಂತರವೂ ಇತರ ಸೆಕ್ಷನ್ಗಳ ನಡುವೆ ಶ್ರೀಮಂತ ಉದ್ಯಮಿಯ ಮಗನಿಗೆ ಕೆಲವೇ ಗಂಟೆಗಳಲ್ಲಿ ಜಾಮೀನು ನೀಡಲಾಯಿತು. ಈ ಕಡೆ ದುಃಖಿತ ಕುಟುಂಬಗಳು ನ್ಯಾಯಕ್ಕಾಗಿ ಹಲವಾರು ವರ್ಷಗಳೇ ಕಾಯಬೇಕಾದಿತ್ತು. ಹಾಗಂತ ಇದು ನಮ್ಮ ವ್ಯವಸ್ಥೆಯಲ್ಲಿನ ಇಂಥ ದೋಷವನ್ನ ಬಹಿರಂಗಪಡಿಸುವಂತಹ ಮೊದಲ ಪ್ರಕರಣ ಏನಲ್ಲ.
Salman Khan hit and run case ನಿಮಗೆಲ್ಲ ಗೊತ್ತೇ ಇದೆ. ಎರಡು ಸಾವಿರದ ಎರಡರಲ್ಲಿ ಖ್ಯಾತ ಬಾಲಿವುಡ್ ನಟ salman khan ಒಬ್ಬನನ್ನ ಕೊಂದು ಮೂವರನ್ನ ತೀವ್ರವಾಗಿ ಗಾಯಗೊಳಿಸಿದಂತಹ ಘಟನೆ ಇದು. ಆದಾಗ್ಯೂ ಹನ್ನೊಂದು ವರ್ಷಗಳ ನಂತರ ಅಂದರೆ ಎರಡು ಸಾವಿರದ ಹದಿಮೂರರಲ್ಲಿ ಅವರ ವಿರುದ್ಧ ಮೊದಲ ಆರೋಪ ಹೊರಿಸಲಾಯಿತು. ಎರಡು ವರ್ಷಗಳ ಕಾಯುವಿಕೆಯ ನಂತರ ಎರಡು ಸಾವಿರದ ಹದಿನೈದರ ಮೇಯಲ್ಲಿ ನ್ಯಾಯಾಲಯವು ಅವರನ್ನ ತಪ್ಪಿತಸ್ಥರು ಅಂತ ಘೋಷಿಸಿತು. salman khan ಅವರು ಎರಡು ಸಾವಿರದ ನಾಲ್ಕರವರೆಗೆ ಡ್ರೈವಿಂಗ್ ಲೈಸೆನ್ಸ್ ಅನ್ನೇ ಹೊಂದಿರಲಿಲ್ಲ ಅಂತ ನ್ಯಾಯಾಲಯ ದೃಢಪಡಿಸಿತು. ಹಾಗೆಯೇ ಅವರ ಚಾಲಕ ಖಾನ್ ಡ್ರೈವಿಂಗ್ ಮಾಡ್ತಿದ್ದದಲ್ಲ, ನಾನು ಡ್ರೈವ್ ಮಾಡ್ತಿದ್ದೆ ಅಂತ ಸುಳ್ಳು ಹೇಳ್ತಾ ಇದ್ದ ಅನ್ನೋದನ್ನು ಕೂಡ ನ್ಯಾಯಾಲಯ ಕಂಡುಹಿಡಿದಿತ್ತು. ಇಲ್ಲಿನ ಅತ್ಯಂತ ದೊಡ್ಡ ದುರಂತ ಏನಂದ್ರೆ, ಪ್ರಕರಣದ ಪ್ರಮುಖ ಸಾಕ್ಷಿ ಮುಂಬೈ ಪೊಲೀಸ್ನ ಮಾಜಿ ಅಧಿಕಾರಿ ರವೀಂದ್ರ ಕುಮಾರ್ ಅವರನ್ನ ಮುಂಬೈ ಪೊಲೀಸರು ಬೆದರಿಸಿ ಮಾನಸಿಕವಾಗಿ ಹಿಂಸಿಸಿ ಅವರ ಹೇಳಿಕೆಯನ್ನ ಹಿಂಪಡೆಯುವಂತೆ ಒತ್ತಾಯಿಸಿದ್ದು. ಅವರನ್ನ ಬಂಧನದಲ್ಲೂ ಕೂಡ ಇಡಲಾಗಿತ್ತು. ಆದರೆ ಕುಮಾರ್ ಆ ಬಳಿಕ ಕ್ಷಯರೋಗದಿಂದ ಕೊನೆಯುಸಿರೆಳೆದ್ರು. ನಂತರ ಎರಡು ಸಾವಿರದ ಹದಿನೈದರ ಡಿಸೆಂಬರ್ನಲ್ಲಿ ನಟ salman khan ಅವರನ್ನ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಪ್ರಕರಣದಲ್ಲಿ ಖುಲಾಸೆಗೊಳಿಸಲಾಯಿತು. ಎರಡು ಸಾವಿರದ ಹದಿನಾರರ ಜುಲೈಯಲ್ಲಿ maharashtra ಸರ್ಕಾರ ಅವರ ಖುಲಾಸೆಯ ವಿರುದ್ಧ ಮೇಲ್ಮನವಿ ಸಲ್ಲಿಸಿತು. ಅದನ್ನು supreme court ಅಂಗೀಕರಿಸಿತು. ಆದರೆ ಮೇಲ್ಮನವಿ ಸಲ್ಲಿಸಿ ಎಂಟು ವರ್ಷ ಕಳೆದರೂ ಕೂಡ ಇನ್ನೂ ಕೂಡ ವಿಚಾರಣೆ ನಡೆದೇ ಇಲ್ಲ. ಎರಡು ಸಾವಿರದ ಹದಿನೇಳರಲ್ಲಿ ಪುಣೆಯ ಬಿಲ್ಡರ್ ಸುಜಾತಾ ಶ್ರಾಫ್ ಅವರು ಮೀಡಿಯನ್ಗೆ ಕಾರನ್ನು ಕ್ರ್ಯಾಶ್ ಮಾಡಿ ಐವರಿಗೆ ಡಿಕ್ಕಿ ಹೊಡೆದರು. ಅದರಲ್ಲಿ ಇಬ್ಬರು ಸಾವನ್ನಪ್ಪಿದ್ರು ಮತ್ತು ಮೂವರು ತೀವ್ರವಾಗಿ ಗಾಯಗೊಂಡರು. ಅದೇನೇ ಇದ್ರೂ ಕೆಲವೇ ಗಂಟೆಗಳಲ್ಲಿ ಶ್ರಾಫ್ಗೆ ಜಾಮೀನು ನೀಡಲಾಯಿತು. ಆದರೆ ಜಾಮೀನು ರದ್ದುಗೊಳಿಸುವಂತೆ ಕೋರಿದ ಮನವಿಯನ್ನ ತಿರಸ್ಕರಿಸಲಾಯಿತು. ಅಂದಿನಿಂದ ಏಳು ವರ್ಷಗಳು ಕಳೆದಿವೆ. ಆದಾಗ್ಯೂ ಪ್ರಕರಣದ ಬಗ್ಗೆ ಯಾವುದೇ ಅಪ್ಡೇಟ್ ಇನ್ನೂ ಕೂಡ ಬಂದಿಲ್ಲ. ಎರಡು ಸಾವಿರದ ಹದಿನಾರರಲ್ಲಿ ಪುಣೆಯಲ್ಲಿ ಕಾಸ್ಮೋಸ್ ಬ್ಯಾಂಕ್ ಮುಖ್ಯಸ್ಥ ಮುಕುಂದ್ ಅಭ್ಯಂಕರ್ ಅವರ ದುಡುಕಿನ ಡ್ರೈವಿಂಗ್ ಅರುಂಧತಿ ಹಸಬ್ನೀಸ್ ಅವರ ಜೀವಕ್ಕೆ ಎರವಾಗಿತ್ತು. ಏಳು ವರ್ಷಗಳ ನಂತರ ಅವರು ತಪ್ಪಿತಸ್ಥರು ಅಂತ ಸಾಬೀತಾದರೂ ಕೂಡ ಅವರಿಗೆ ಕೇವಲ ಆರು ತಿಂಗಳ ಜೈಲು ಶಿಕ್ಷೆ ಮತ್ತು ಕೇವಲ ಒಂದು ಸಾವಿರದ ಇನ್ನೂರು ರೂಪಾಯಿಗಳ ಫೈನ್ ಅನ್ನು ಹಾಕಲಾಗಿತ್ತು. ಈ ಪ್ರಕರಣವಂತೂ ನಮ್ಮ ನ್ಯಾಯಾಂಗವು ಸಂತ್ರಸ್ತರಿಗೆ ನ್ಯಾಯ ಒದಗಿಸ್ತಾ ಇದೆಯಾ ಅಥವಾ ಬದಲಿಗೆ ಅವರ ಪರಿಸ್ಥಿತಿಯನ್ನೇ ಅಣಕಿಸ್ತಾ ಇದೆಯಾ ಅನ್ನೋ ಪ್ರಶ್ನೆಗಳನ್ನ ಹುಟ್ಟುಹಾಕುತ್ತೆ. ಎರಡು ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಹದಿನೆಂಟರಂದು ಅಸೀಸ್ ಚಡ್ಡಾ ಎಂಬವನ ಬೆಂಟ್ಲಿ ಡ್ರೈವಿಂಗ್ ದೆಹಲಿಯ ಲ್ಯೂಟೆನ್ಸ್ನಲ್ಲಿ ಐವರ ಜೀವಕ್ಕೆ ಎರವಾಗಿತ್ತು. ಫೆಬ್ರವರಿ ಇಪ್ಪತ್ತರಂದು ಪಟಿಯಾಲ ಹೌಸ್ ಆತನಿಗೆ ಜಾಮೀನು ನಿರಾಕರಿಸಿದ್ರು ಕೂಡ ಒಂದು ದಿನದ ನಂತರ ದೆಹಲಿ ನ್ಯಾಯಾಲಯವು ಈ ಪ್ರಕರಣದಲ್ಲಿ ಅವನಿಗೆ ಜಾಮೀನು ನೀಡಿತ್ತು. ಆಗ ಹತ್ತೊಂಬತ್ತು ವರ್ಷದವನಾಗಿದ್ದ ಆರೋಪಿ ಅಸೀಶ್ ಚಡ್ಡಾ ಬೃಹತ್ ಉದ್ಯಮಿಯಾಗಿದ್ದ ಪಾಂಟಿ ಚಡ್ಡಾನ ಸೋದರಳಿಯನಂತೆ. ನಮ್ಮ ನ್ಯಾಯಾಂಗ ವ್ಯವಸ್ಥೆಯಿಂದಾಗಿ ಇಂಥ ಹಲವಾರು ಪ್ರಕರಣಗಳು ಬಾಕಿ ಉಳಿದಿವೆ ಅಥವಾ ಸ್ಥಗಿತವೇ ಗೊಂಡಿವೆ.
ಈಗ ಇತ್ತೀಚಿನ ರಸ್ತೆ ಅಪಘಾತದ ವಿಚಾರಕ್ಕೆ ಬರೋಣ. ಪೋರ್ಷೆ ಅಪಘಾತ ಪ್ರಕರಣಕ್ಕೆ ಸಂಬಂಧಿಸಿದ ಹಾಗೆ ಹದಿನೇಳು ವರ್ಷದ ಆರೋಪಿಗೆ ನೀಡಿದ್ದ ಜಾಮೀನನ್ನ ಪುಣೆಯ ಬಾಲಾಪರಾಧಿ ನ್ಯಾಯಾಲಯ ರದ್ದುಗೊಳಿಸಿದ್ದು, ಮಾತ್ರವಲ್ಲದೆ ಆರೋಪಿಯನ್ನ ಅಬ್ಸರ್ವೇಷನ್ ಹೋಮ್ಗೆ ರವಾನಿಸಿದೆ. ಆದಾಗ್ಯೂ ಅಗರ್ವಾಲ್ ಅವರ ಶ್ರೀಮಂತ ಕೌಟುಂಬಿಕ ಹಿನ್ನೆಲೆಯ ಪ್ರಭಾವದಿಂದಾಗಿ ವೇದಾಂತ್ ಅಗರ್ವಾಲ್ ಖುಲಾಸೆಗೊಳ್ಳಬಹುದು ಅಂತ ನೆಟಿಜನ್ಗಳು ಹೇಳ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾಗಳು ಹಾಗೂ ಕೆಲವು ಸುದ್ದಿ ಮಾಧ್ಯಮಗಳು ಕೂಡ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ನಿರಂತರ ವರದಿಗಳನ್ನ ಮಾಡ್ತಾ ಇರೋ ಕಾರಣ ಇಲ್ಲಾದ್ರೂ ಆ ಕಳೆದು ಹೋದ ಮುಗ್ಧ ಜೀವಗಳ ಕುಟುಂಬಗಳಿಗೆ ಸೂಕ್ತ ನ್ಯಾಯ ಸಿಗಬಹುದಾ ಏನೋ ಅಂತ ನಾವು ಕಾದು ನೋಡಬೇಕಿದೆ. ಇದಿಷ್ಟು ಈ ವಾರದ ವಿಚಾರ. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.